ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ನ್ಯೂಟ್ರಿಷನ್ ಬೇಕಾಗಿರುವಂಥ ದುಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ಈಗ. ಯಾಕಂದರೆ ಅವುಗಳು ಹುಡುಕಿ ತಿಂತಾ ಇರುವಂತಹ ಫುಡ್ನಲ್ಲೂ ಕೂಡ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಇಲ್ಲ. ಓಕೆನಾ? ಇವತ್ತು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗೋಣ. ಈ ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಪಕ್ಕದ ಬಗ್ಲಿ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ, ಏನು ಇಷ್ಟ ಆಯಿತು ಏನು ಇಷ್ಟ ಆಗಿಲ್ಲ ಅಂತ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೆ ಗೊತ್ತಿರೋರಿಗೆ ಕೂಡ ಶೇರ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ನಾವು ಎಕ್ಸಾಂಪಲ್ ನಾನು ಲ್ಯಾಬ್ರಡಾರ್ ನಾಯಿ ಸಾಕಿದ್ದೆ ಒಂದು ಅಪಾನ್ ಎ ಟೈಮ್. ಅದಕ್ಕೆ ನಾರ್ಮಲ್ ಫುಡ್ನ ಕೊಡೋ ಹಾಗಿಲ್ಲ. ಅದಕ್ಕೆ ಕೆಲವೊಂದು ಕಂಪ್ನಿಗಳ್ದು ಕೆಲವೊಂದು ಪರ್ಟಿಕ್ಯುಲರ್ ಪ್ಯಾಕೇಜ್ಡ್ ಫುಡ್ಡೇ ಕೊಡಬೇಕು. ಯಾಕಂದರೆ ಅಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ನೀವೆಲ್ಲ ಯಾರನ್ನ ಸಾಕಿದ್ರೆ ನೆನಪಿರುತ್ತೆ, ಅದರಲ್ಲಿ ಒಂದಷ್ಟು ಪ್ರೋಟೀನು, ಕ್ಯಾಲ್ಶಿಯಮ್ಮು ಈ ಥರದ್ದೆಲ್ಲ ಅದರಲ್ಲಿ ಆ್ಯಡ್ ಮಾಡಿರ್ತಾರೆ. ಸೊ ಅಂಥದ್ದನ್ನೇ ಕೊಡಬೇಕಾಗುತ್ತೆ. ಅದನ್ನು ಬಿಟ್ಟು ನೀವು ನಾರ್ಮಲ್ ಬೇರೆ ಫುಡ್ನ ಕೊಟ್ಟರೆ ಅದು ತುಂಬ ವೀಕ್ ಆಗಿಬಿಡುತ್ತೆ ಮತ್ತು ಸಣ್ಣ ಆಗುತ್ತೆ ಮತ್ತು ಗ್ರೋತ್ ಆಗೋದಿಲ್ಲ ಅಂತ ಹೇಳಿ ನಾವೇನು ಮಾಡ್ತೀವಿ, ಅದೇ ಥರ ಫುಡ್ನ ಹುಡಿಕೊಂಡೋಗಿ ಹುಡಿಕೊಂಡೋಗಿ ಕೊಡ್ತೀವಿ. ಹಾಗೆ ಮನುಷ್ಯ ಕೊಟ್ಟಂಗೆ ವ್ಯಾಕ್ಸಿನೇಷನ್ ಪ್ರತಿಯೊಂದು ಕೂಡ ಅದಕ್ಕೆ ಹಾಕಿಸ್ತೀವಿ. ನಾಯಿಗಳಿಗೂ ಬೇಕಾಗಿರುವಂಥ ನ್ಯೂಟ್ರಿಷನ್ಸು ಮನುಷ್ಯನಿಗೆ ಯಾಕೆ ಬೇಡ? ಎಷ್ಟೋ ಜನ ಪಶು ವೈದ್ಯರೇ ಹೇಳಿರೋ ಪ್ರಕಾರ, ದೊಡ್ಡ ದೊಡ್ಡ ಮೇಧಾವಿಗಳು ಹೇಳಿರೋ ಪ್ರಕಾರ ಇವತ್ತಿನ ನಾರ್ಮಲ್ ಫುಡ್ನಲ್ಲಿ ಅದು ಸಿಗ್ತಾ ಇಲ್ಲ. ಅದಕ್ಕೆ ಸಿಕ್ಕಂಗಿದ್ರೆ ನಾಯಿ ಸಾಕೋದು ಗ್ರೋತ್ ಆಗಬೇಕಾಗಿತ್ತಲ್ವ? ಲ್ಯಾಬ್ರಡಾರ್ ಆಗಿರಲಿ, ಬೇರೆ ಯಾವುದೇ ನಾಯಿ ಆಗಿರಲಿ, ಅದನ್ನೇ ಕೊಡ್ಬೋದಲ್ಲ ಎಲ್ಲರೂ. ಯಾಕೆ ಅದಕ್ಕೆ ಬೇರೆ ಬೇರೆ ಬ್ರ್ಯಾಂಡ್ದು ಫುಡ್ನ, ಪ್ಯಾಕೇಜ್ಡ್ ಫುಡ್ನ ಕೊಡ್ತಾರೆ? ಆವಾಗ ಅಷ್ಟೊಂದು ಬೆಳೆಯುತ್ತೆ. ನಾರ್ಮಲ್ ಫುಡ್ ಕೊಟ್ಟರೆ ಯಾಕೆ ಅಷ್ಟೊಂದು ಗ್ರೋತ್ ಇರೋದಿಲ್ಲ? Because ನಾವು ತಿಂತಾ ಇರುವಂಥ ಫುಡ್ನಲ್ಲಿ ಈಗ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಇಲ್ಲ. ಆ ನಾಯಿ ಆದರೂ ಅಟ್ಲೀಸ್ಟ್ ನಿದ್ರೆ ಆದರೂ ಮಾಡುತ್ತೆ, ಸ್ಟ್ರೆಸ್ ಇಲ್ದಂಗೆ ಆರಾಮಾಗಿರುತ್ತೆ. ನಮ್ಗೆ ಅದು ಕೂಡ ಇದೆಯಲ್ಲ. ನಾಯಿಗೆ ಒಂದೇ ಒಂದು ಕೊರತೆ, ನ್ಯೂಟ್ರಿಷನ್ಸ್ ಇಲ್ಲ ಅಷ್ಟೇ, ಬೇರೆ ಎಲ್ಲ ಕರೆಕ್ಟಾಗಿದೆ. ಬಟ್ ನಮಗೆ ಅದೂ ಇಲ್ಲ ನೋಡಿ. ಬೆಳಗ್ಗೆ 2 ಚಪಾತಿ ತಿಂತೀವಿ, ಮಧ್ಯಾಹ್ನ ಅನ್ನ ತಿಂತೀವಿ, ರಾತ್ರಿ ಮುದ್ದೆ ತಿಂತೀವಿ, ಅಷ್ಟೆ. ಇನ್ನು ಯಾರನ್ನ ವೆಯ್ಟ್ ಲಾಸ್ ಮಾಡುವಂಗಿದ್ರೆ ಅದು ಚಪಾತಿನೇ, ಮಧ್ಯಾಹ್ನನೂ ಚಪಾತಿನೇ, ಮುಗೀತು ಕತೆ. ವೆಯ್ಟ್ ಗೇನ್ ಮಾಡಂಗಿದ್ರೆ ಸಿಕ್ಕ ಸಿಕ್ಕಿದೆಲ್ಲ ತಿಂತಾ ಇರ್ತಾರೆ, ಅನ್ಹೆಲ್ತಿಯಾಗಿ ವೆಯ್ಟ್ ಗೇನ್ ಆಗ್ತಾ ಇರ್ತಾರೆ. ನೋಡಿ, ಮನುಷ್ಯನಿಗೆ ಬೇಡದೇ ಇರುವಂತಹ ನ್ಯೂಟ್ರಿಷನ್ನು ಪ್ರಾಣಿ ಪಕ್ಷಿಗಳಿಗೆ ಮಾತ್ರ ಕೊಟ್ಟು ಅವುಗಳು ಚೆನ್ನಾಗಿ ಮಾಡ್ತಿದ್ದೀವಿ, ಅವುಗಳಿಗೋಸ್ಕರ ವಾಕಿಂಗ್ ಮಾಡ್ತೀವಿ, ಅವುಗಳ್ನ ನಾವು ಸ್ನಾನ ಮಾಡಲಿದ್ರೆ ಅವುಗಳಿಗೆ ಸ್ನಾನ ಮಾಡಿಸ್ತೀವಿ, ನಾವು ಅಲ್ಲುಜ್ಜಿಲ್ಲ ಅಂದರೆ ಅವುಗಳ್ಗೆ ಅಲ್ಲುಜ್ತೀವಿ, ಅವುಗಳಿಗೆ ಬಟ್ಟೆ ತಕ್ಕೊಡ್ತೀವಿ, ಎಲ್ಲ ಮಾಡ್ತೀವಿ. ಸತ್ಯ, ಸಂತೋಷ. ನಾನು ಕೂಡ ಪ್ರಾಣಿ ಪಕ್ಷಿ ಪ್ರಿಯಾನೇ, ಹಾಗಾಗಿ ನನಗೂ ಸಂತೋಷನೇ. ಆದರೆ ಅದು ಮನುಷ್ಯನಿಗೆ ಯಾಕೆ ಬೇಡ? ಮನುಷ್ಯನಿಗೆ ನ್ಯೂಟ್ರಿಷನ್ಸ್ನ ರೆಕಮೆಂಡ್ ಮಾಡಿದ್ರೆ ಇದು ನಮಗಲ್ಲ, ನಮಗೆ ನ್ಯಾಚುರಲಾಗಿ ಬೇಕು, ನ್ಯಾಚುರಲಾಗಿ ಬೇಕು, ನ್ಯಾಚುರಲಾಗಿ ಬೇಕು ಅಂತ ಹೇಳ್ತಾರೆ. ತುಂಬ ಜನ ನಾನು ಕೇಳಿದ್ದೀನಿ, ನ್ಯೂಟ್ರಿಷನ್ಸ್ ಸ್ಟಾರ್ಟ್ ಮಾಡಿ, ಅದರ ಹ್ಯಾಬಿಟ್ ಸ್ಟಾರ್ಟ್ ಮಾಡಿ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ ಅಂದರೆ, ಅದೆಲ್ಲ ನಮ್ಗೆ ಇರಲಿಲ್ವಲ್ಲ, ನಮ್ಮ ಕಾಲದಲ್ಲಿ ಇರಲಿಲ್ಲ, ಆ ಕಾಲದಲ್ಲಿ ಇರಲಿಲ್ಲ, ಈ ಕಾಲದಲ್ಲಿ ಇರಲಿಲ್ಲ. ಹೌದಪ್ಪ, ಆಗಿನ ಕಾಲದಲ್ಲೂ ಕೂಡ ಇಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳು ಇರ್ತಿರ್ಲಿಲ್ಲ, ಈ ಥರ ಸ್ಟ್ರೆಸ್ ಇರ್ತಿರ್ಲಿಲ್ಲ, ಇಷ್ಟು ದೊಡ್ಡ ದೊಡ್ಡ ಇಂದ ಯಾರಿಂದ ಓಡ್ತಾನೆ ಇರಲಿಲ್ಲ, ಆರಾಮಾಗಿರ್ತಿದ್ವಿ. ನಾವು ಒಂದು 4-5 ಸಂಸಾರ ಒಂದೇ ಮನೇಲಿದ್ರೂ ಕೂಡ ಸೂಪರಾಗಿರ್ತಿದ್ವು. ಇವಾಗ ಗಂಡ ಹೆಂಡತಿ ಇಬ್ಬರೇ ಇದ್ರೂ ಕೂಡ ಸುಖವಾಗಿಲ್ಲ. ಹಂಗಾಗಿ ಮತ್ತು ಈ ಥರ ಎಲ್ಲ ಲೈಫ್ ಸ್ಟೈಲ್ ಬದಲಾಗಿರ್ಬೇಕಾದ್ರೆ ನಿಮ್ಗೆ ಎಲ್ಲ ಸಿಗುತ್ತೆ ಅಂತ ಅದು ಹೆಂಗೆ?
ನಗಬೇಕು ಅಳಬೇಕು ಒಂದೂ ಗೊತ್ತಾಗ್ತಾಯಿಲ್ಲ. ಓಕೆ, ಅದು ಬಿಡಿ. ಹಿಂಗಿರ್ಬೇಕಾದ್ರೆ ನೀವು ನ್ಯೂಟ್ರಿಷನ್ಗೋಸ್ಕರ ಶೇಕ್ನ ಸ್ಟಾರ್ಟ್ ಮಾಡಿದ್ರೆ ತಪ್ಪೇನಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಹೋಗಲಿ, ಇದರಲ್ಲಿರೋದು ಯಾವುದಾದ್ರೂ ಒಬ್ಬ ಮನುಷ್ಯನಿಗೆ ಬೇಡದೇ ಇರುವಂಥದ್ದು ಕಂಟೆಂಟ್ಸ್ ಏನಾದರೂ ಇದೆಯಾ? ತುಂಬ ಜನ ಹೇಳ್ತಾರೆ ಹಂಗೆ ತೊಗೊಂಡ್ರೆ ಹಂಗಾಗ್ಬಿಡುತ್ತೆ, ಹಿಂಗೆ ತೊಗೊಂಡ್ರೆ ಹಿಂಗಾಗತ್ತೆ ಅಂತ ಹೇಳ್ತಾರಲ್ಲ. ಇದರಲ್ಲಿ ಮನುಷ್ಯನಿಗೆ ಬೇಡದೇ ಇರೋದು ಒಂದಾದರೂ ಇದೆಯಾ? ನೋಡಿ, ಎನರ್ಜಿಗೋಸ್ಕರ ಕಾರ್ಬೋಹೈಡ್ರೇಟ್ಸ್ ಬೇಕೇ ಬೇಕು, ಶುಗರ್ ಆಬ್ವಿಯಸ್ಲಿ ಬೇಕು. ಒಬ್ಬ ಮನುಷ್ಯನ ಬಾಡಿಗೆ ಶುಗರ ಫ್ಯೂಯಲ್, ಬಟ್ ಅದು ಎಷ್ಟಿರಬೇಕು ಅಷ್ಟೇ ಇರಬೇಕು. ಡಯಟ್ರಿ ಫೈಬರ್ ಬೇಕೇ ಬೇಕು, ಫ್ಯಾಟ್ ಕೂಡ ಬೇಕು, ಕೊಲೆಸ್ಟ್ರಾಲ್ ಕೂಡ ಬೇಕೇ ಬೇಕು, ಆಬ್ವಿಯಸ್ಲಿ ಸೋಡಿಯಂ ಕೂಡ ಬೇಕು ಟೇಸ್ಟ್ಗೆ, ಲಿನೋಲಿಕ್ ಆ್ಯಸಿಡ್ ಬೇಕು, ವಿಟಮಿನ್ A, B, 3, 4, ಅಯ್ಯೋ ಅಯ್ಯೋ ಎಷ್ಟೊಂದು ವಿಟಮಿನ್ಸ್ ಮಿನರಲ್ಸ್ಗಳು. ಇದರಲ್ಲಿ ಏನು ಬೇಡದೇ ಇರುವಂಥ ಕಂಟೆಂಟ್ಸ್ ಇದರಲ್ಲಿ ಹಾಕಿದಾರೋ, ಹಂಗೇನಾದರೂ ಹಾಕಿದರೆ ಬಿಡ್ತಾರಾ FSS9ಅವರು? 19 vitamins, minerals, high quality protein ಮತ್ತು ಡಯಟ್ರಿ ಫೈಬರ್, ಕ್ಯಾಲ್ಶಿಯಂ ಜೊತೆ ಮೀಲ್ ರಿಪ್ಲೇಸ್ಮೆಂಟಾಗಿ ಇಷ್ಟು ಚೆನ್ನಾಗಿ ಡಿಸೈನ್ ಮಾಡಿರುವಂಥ ಒಂದು ಐಟಮ್ಸ್ನ ತಗೊಳ್ಳೋದಕ್ಕೋಸ್ಕರ ಏನೇನೋ ಡೌಗಳು ಮಾಡ್ತಾರೆ. ಅದು ಯಾಕೆ ಮಾಡ್ತಾರೆ ಅದು ಅವ್ರಿಗೆ ಗೊತ್ತು. It's okay. But ನನ್ನ ಪ್ರಕಾರ the best nutrition, world's number 1 nutrition ಅಂತ ನೀವು ಗೂಗಲ್ ಮಾಡಿದ್ರು ಕೂಡ ಬರೋದು ಇದೇ ಹರ್ಬಲ್ ಲೈಫ್ ನ್ಯೂಟ್ರಿಷನ್. ಇಂಥ ಬ್ರ್ಯಾಂಡ್ನ ಬಿಟ್ಬಿಟ್ಟು ನಾವು ಇದು ತೊಗೊಂಡ್ರೆ ಹಂಗಾಗತ್ತೆ, ಅದು ತೊಗೊಂಡ್ರೆ ಹಿಂಗಾಗತ್ತೆ, ನಮಗೆ ಇದೆಲ್ಲ ಯಾಕೆ, ನಮಗೆ ನ್ಯಾಚುರಲಾಗಿ ಮಾಡ್ತೀನಿ, ನ್ಯಾಚುರಲಾಗಿ ಮಾಡ್ತೀನಿ, ನ್ಯಾಚುರಲಾಗಿ ಅದು ಏನು ಮಾಡ್ತಾರೋ ನನಗಂತ ಅರ್ಥ ಆಗಲ್ಲ. 1/4 kg ಸಣ್ಣ ಆಗಿರಲ್ಲ, ನ್ಯಾಚುರಲಾಗಿ ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ನನ್ನ ಸ್ನೇಹಿತರಿದ್ರೆ ನ್ಯಾಚುರಲಾಗಿ ಮಾಡ್ತೀನಿ, ನ್ಯಾಚುರಲ್ ಅದು ಏನು ನ್ಯಾಚುರಲಾಗಿ ಮಾಡ್ತಾರೋ ಗೊತ್ತಿಲ್ಲ. ಇನ್ನು 30 kg ದಪ್ಪನೇ ಆಗಿರ್ತಾರೆ ವಿನಃ ನ್ಯಾಚುರಲಾಗಿ ಅದೇನು ಕಡ್ದು ಕಟ್ಟೆ ಆಗ್ತಾರೋ ಗೊತ್ತಿಲ್ಲ. ಹಾಗಂತೇಳಿ ನ್ಯಾಚುರಲಾಗಿ ಆಗೋದೇ ಇಲ್ಲ ಅಂತಲ್ಲ, ಆಗುತ್ತೆ. ಬಟ್ ತುಂಬ ನಿಮಗೆ ಕಾಸು ಖರ್ಚಾಗುತ್ತೆ ಒಂದು. ಎರಡನೇದು, ಆ ಥರ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಇರೋ ಫುಡ್ನ ನೀವು ಹುಡ್ಕೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ದಿನ ಎಲ್ಲ ಕಳಿಬೇಕಾಗತ್ತೆ. ಈ ಎಕ್ಸಾಂಪಲ್ ನಿಮಗೆ ನೋಡಿ, ಇದರಲ್ಲಿರುವಂಥ ಪ್ರೋಟೀನ್ ಈಗ ಎಷ್ಟು ಗ್ರಾಮ್ ಇದೆ, ಇದು ಶೇಕ್ ಎಲ್ಲ ಮಾಡಿಕೊಟ್ರೆ ಹೆಚ್ಚು ಕಮ್ಮಿ 20 to 25 grams protein ಬರುತ್ತೆ. ಈ 25 ಗ್ರಾಮ್ಸ್ ಪ್ರೋಟೀನ್ಗೋಸ್ಕರ ನೀವು ಹೆಚ್ಚು ಕಡಿಮೆ 5 ಮೊಟ್ಟೆ ತಿನ್ನಬೇಕು, ಅಥವಾ ಒಂದಷ್ಟು ನಾನ್ ವೆಜಿಟೇರಿಯನ್ ಆಗಿದ್ದರೆ ಒಂದಷ್ಟು ಚಿಕನ್ ತಿನ್ನಬೇಕು. ನೋಡಿ, ಮೊಟ್ಟೆ ತಿಂದರೆ ಚಿಕನ್ ತಿಂದರೆ ಕೊಲೆಸ್ಟ್ರಾಲ್ ಇದೆ, ಮೊಟ್ಟೆನೂ ಕಾಸ್ಟ್ಲಿನೇ ಅಲ್ವಾ? ಒಂದು ಮೊಟ್ಟೆ ಮಿನಿಮಮ್ ಅಂದರೆ 6 ರೂಪಾಯಿ ಇದ್ದೇ ಇದೆ. ಚಿಕನ್ ಆಬ್ವಿಯಸ್ಲಿ 1 kg ನಿಮಗೆ ಮಿನಿಮಮ್ ಅಂದರೆ ಒಂದು 150 ರೂಪಾಯಿ ಇದ್ದೇ ಇರುತ್ತೆ, ಅದು ಕಾಸ್ಟ್ಲಿನೇ ಅಲ್ಲ. ಮತ್ತು ಅದರಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ, ಬಾಡಿನ ಜಾಸ್ತಿ ಕೊಲೆಸ್ಟ್ರಾಲ್ ಪ್ರೊಡ್ಯೂಸ್ ಜಾಸ್ತಿ ಆಗುತ್ತೆ, ಟ್ರೈಗ್ಲಿಸರೈಡ್ಸ್ LDL level ಜಾಸ್ತಿ ಆಗುತ್ತೆ, HDL ಕಡಿಮೆ ಆಗುತ್ತೆ. ನಿಮಗೆ ಪ್ರೋಟೀನ್ ಒಂದಕ್ಕೋಸ್ಕರ ಬಾಡಿನಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡ್ಕೋತೀರಾ ನೋಡಿ. ಇದನ್ನೆಲ್ಲ ಕಷ್ಟಪಡಬಾರ್ದು ಅಂತಲೇ ಹೇಳಿ ಯಾವುದ್ರಲ್ಲಿ ಏನೇನು ನಮ್ಮ ಬಾಡಿಗೆ ಬೇಕೋ ಅದನ್ನು ಮಾತ್ರ ನೀಟಾಗಿ ಹಾಕಿ ಡಿಸೈನ್ ಮಾಡಿಕೊಟ್ಟಿರೋಂಥದ್ದು ಇದು. ಹಾಗಂತೇಳಿ ಡೈರೆಕ್ಟಾಗಿ ಹೋಗ್ಬಿಟ್ಟು ಆನ್ಲೈನ್ ನೋಡಿದೆ, ಇವಾಗ ಯೂಟ್ಯೂಬ್ ನೋಡ್ತಿದ್ದೀರಲ್ವಾ, ಯೂಟ್ಯೂಬಿಂದ ಹೋಗಿ ಡೈರೆಕ್ಟ್ ಅಮೆಝಾನ್ ಫ್ಲಿಪ್ಕಾರ್ಟ್ ತೆಗೆದುಬಿಟ್ಟು ಟಕ್ ಅಂತ ನೋಡಿಬಿಟ್ರೆ ಬರಲ್ಲ. ನೋಡಿ, ಇದನ್ನು ಫಸ್ಟು ಓದಿ, ಇದನ್ನು ನೀವು ಓದಬೇಕು ಗುರು ಫಸ್ಟು.
Herbalife nutrition products exclusive available through network of independent associate, not through any unauthorised selling e-commerce platform. Any unauthorised ಮತ್ತು ಇ ಕಾಮರ್ಸ್ ಅಂತ ಹೇಳಿದ್ರೆ ನಾವು ಈ ಅಮೆಝಾನ್, ಫ್ಲಿಪ್ಕಾರ್ಟು, ಇಬೇ ಇವೆಲ್ಲ ಏನೇನಿದೆಯೋ ಅದರಲ್ಲಿ ಇದನ್ನ ತೊಗೋಬಾರ್ದು. ಇದು ತಿನ್ನೋ ಪ್ರಾಡಕ್ಟ್ಸ್ಗಳು. ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ತಿನ್ನೋ ಪ್ರಾಡಕ್ಟ್ಸ್ಗಳನ್ನ ತಗೊಳ್ಳದೆ ಇರೋದೇ ಉತ್ತಮ. ಯಾಕಂದರೆ ನೀವು ಶರ್ಟು ಪ್ಯಾಂಟ್ನ ಹಾಕೋರು ಅರ್ಧೋದ್ರೆ ಇನ್ನೊಂದು ಹಾಕೋಬಹುದು. ಬಟ್ ಒಂದು ಸಲ ನೀವು ಬಾಡಿ ಒಳಗಡೆ ಹಾಕೊಂಡಿರೋ ಶೇಕು ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ನಾರ್ಮಲ್ ಫುಡ್ ತಿಂದರೂ ಮನುಷ್ಯ ಇರ್ತಾನೆ, ಇದು ತಿಂದ್ರೂ ಮನುಷ್ಯ ಇರ್ತಾನೆ. ನಾರ್ಮಲ್ ಫುಡ್ ತಿಂದವನು ಕೂಡ ಸಾಯ್ತಾನೆ, ಶೇಕ್ ಕುಡ್ದವನು ಕೂಡ ಒಂದಾದ್ರು ಸಾಯ್ತಾನೆ. ಬಟ್ ಎಲ್ಲಿವರೆಗೂ ಅಲ್ಲಿವರೆಗೂ ಆ ಲಾಸ್ಟ್ ಟೈಮ್ವರೆಗೂ ಕೂಡ ನಿಮ್ಮ ಆರೋಗ್ಯ ನೀವು ಎಷ್ಟು ಮಟ್ಟಕ್ಕೆ ಚೆನ್ನಾಗಿ ಇಟ್ಕೊಂಡಿದ್ದೀರ ಅನ್ನೋದೇ ಮುಖ್ಯ ಆಗುತ್ತೆ ಅಲ್ವಾ? ಇದಕ್ಕೆ ಕೋಚ್ ಬೇಕು, ಒಂದು ಸಿಸ್ಟಮ್ ಬೇಕು, ಇದನ್ನ ಹೆಂಗೆ ತಗೊಳ್ಳೋದು ಹೇಳ್ಕೊಂಡು ಕೊಡೋರು ಬೇಕು, ಅವನೇ ಕೋಚ್. ಅದಿಲ್ಲ ಅಂದರೆ ದಯವಿಟ್ಟು ಇದನ್ನ ನಿಮಗೆ ಫ್ರೀಯಾಗಿ ಕೊಟ್ಟರು ಕೂಡ ತಗೊಳಕ್ಕೆ ಹೋಗ್ಬೇಡಿ. ಮತ್ತು ತುಂಬ ಜನ ರೇಟ್ ನೋಡಿ ರೇಟ್ ನೋಡಿ, ಅಪ್ಪ ಏನಪ್ಪ ಇಷ್ಟೊಂದು ಐತೆ ಇಷ್ಟೊಂದು ಐತೆ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಒಂದೇ ಕ್ವಶನ್, ಆಡಿ ಕಾರ್ನಲ್ಲೂ ಕೂಡ 4 ಚಕ್ರನೇ ಇರುತ್ತೆ, ಆಲ್ಟೋ ಕಾರಲ್ಲಿ ಕೂಡ 4 ಚಕ್ರ ಇರುತ್ತೆ, ಅದು ರಸ್ತೆ ಮೇಲೆ ಹೋಗುತ್ತೆ, ಅದರಲ್ಲೂ ಬ್ರೇಕು ಎಕ್ಸಿಲೇಟ್ರ್ ಎಲ್ಲ ಇರುತ್ತೆ, ಇದರಲ್ಲೂ ಸೇಮ್ ಇರುತ್ತೆ. ಮತ್ತು ಅದಕ್ಕೆ ಯಾಕೆ 60 ಲಕ್ಷ, ಇದಕ್ಕೆ ಯಾಕೆ 6 ಲಕ್ಷ ಅಂದರೆ ಏನು ಹೇಳ್ತೀರಾ? ಈ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ, ಗೊತ್ತಿದ್ರೂ ಹೇಳೋಕ್ಕಾಗಲ್ಲ. ಹಾಗೆ ಅಷ್ಟೇ, ನಾರ್ಮಲ್ ಫುಡ್ ತಿಂದ್ರೂ ಚೆನ್ನಾಗಿರಬಹುದು, ಇದು ತಿಂದರೂ ಚೆನ್ನಾಗಿರಬಹುದು. ಇದಕ್ಕೆ ಯಾಕೆ ಇಷ್ಟೊಂದು ಬೆಲೆ, ಅದಕ್ಕೆ ಯಾಕೆ ಅಷ್ಟು ಬೆಲೆ ಅಂದರೆ ಆ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ. Thank you so much. Next live ಬಂದು ಒಂದಷ್ಟು ವೀಡಿಯೋ ಮಾತುಕತೆ ಮಾತಾಡೋಣ. Thank you so much and bye bye.